ಾರೆ ಈ ಹಾಲ್ ಅಲ್ಲಿ ಸೊ ನನ್ಗೆ ಮಾತು ಬರ್ತಾ ಇಲ್ಲ ತೋರಿಸ್ತಾ ಇದೆ ನಾನ್ ಕ್ಷಮೆಯಲ್ಲಿ ದೊಡ್ಡ ಅಭಿಮಾನಿ ನಾದ ಬ್ರಹ್ಮ ಹಂಸಲೇಖ ಸರ್ ಅವರು ಇಲ್ಲಿದ್ದಾರೆ ಸರ್ ನಿಜವಾಗ್ಲು ಏನಂತಾರೆ ಆಡ್ತಾ ಆಡ್ತಾ ಭಾಷೆ ಹಾಡ್ತಾ ಹಾಡ್ತಾ ರಾಗ ಅಂತಾರೆ ನೀವು ಆ ರಾಗನ ನಿಮ್ಮ ಆಶೆಯಾಗೆ ಬದಲಾಯಿಸ್ಕೊಂಡಿದ್ದೀರಾ ಸಂಗೀತನೇ ನಿಮ್ಮ ಉಸಿರಾಗಿದೆ ನೀವು ಕೊಟ್ಟಿರುವಂತ ಸಂಗೀತದಿಂದ ಇವತ್ತು ನಾವೆಲ್ಲರೂ ಉಸಿರಾಡ್ತಿದೀವಿ ಅಂತ ಹೇಳ್ಬೋದು ಥ್ಯಾಂಕ್ ಯು ಸೋ ಮಚ್ ಸರ್ ಇವತ್ತಿಗೂ ನನಗೆ ಪ್ರತಿಯೊಂದು ಮ್ಯೂಸಿಕ್ ರಿಲೇಟ್ ಮಾಡ್ಕೋಬಹುದು ನಾವು ಅದೇನೋ ಏನೋ ಜಾಗು ಮಾಡ್ತೀರಾ ಸರ್ ನೀವು ನಿಜವಾಗ್ಲೂ ಶಾರದೆಯ ಸುಪುತ್ರ ಅಂತಾನೆ ಹೇಳ್ಬೋದು ತುಂಬಾ ಹೆಮ್ಮೆ ಆಗ್ತಿದೆ ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಮಾತಾಡ್ತಿರ್ತೀವಿ ಥ್ಯಾಂಕ್ ಯು ಸೋ ಮಚ್ ಚಿಕ್ಕ ವಯಸ್ಸಲ್ಲಿದ್ದಾಗ ಭಾರಿ ಭಾರಿ ಬಾರಿ ದೊಡ್ಡ ಕ್ರಶ್ ಇತ್ತು ಧ್ಯಾನ್ ಅವ್ರ ಮೇಲೆ ಎದುರುಗಡೆಯಿಂದ ನೋಡ್ತಾ ಇರೋದು ಈಗಲೂ ನನಗೆ ನಮಕ್ ಆಗ್ತಾ ಇಲ್ಲ ಬಿಕಾಸ್ ಅವ್ರು ಆಕ್ಟಿಂಗ್ ಮಾಡೋದ್ ನಿಲ್ಸ್ದಾಗ ನನಗೆ ಸಡನ್ ಆಗಿ ಬೇಜಾರಾಗಿ ಯಾಕೆ ಎಲ್ಲೂ ಕಾಣಿಸ್ಕೊತಾ ಇರೋಲ್ಲ ಅಂತ ಮೊನಾಲಿಸಾ ಹಾಡ್ನೆಲ್ಲ ಅವಾಗ ನಾವು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ವಿ ಇದನ್ನೆಲ್ಲ ನೋಡ್ಕೊಂಡು ನಮಗೆ ರಟ್ ಆಗಿತ್ತು ಮನ್ಸಲ್ಲಿ ಸ್ಕೂಲ್ ಅದನ್ನೇ ಹಾಡ್ಕೊಂಡು ಬೆಳ್ದಿದ್ ನಾವು ಅಂಡ್ ದ ಮೋಸ್ಟ್ ಬ್ಯೂಟಿಫುಲ್ ಸದಾ ಮ್ಯಾಮ್ ಏಜಿಂಗ್ ಲೈಕ್ ಫೈನ್ ವೈನ್ ನನ್ನ ನಿಜವಾಗ್ಲು ಕಣ್ಣ ಅಂದ್ರೆ ಏನಂದ್ರೆ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಓಕೆ ಇಲ್ಲೂ ಹಾಗೆ ಇದಾರಲ್ಲ ಅಂತ ಅನ್ಕೋಬಹುದು ಎಡಿಟ್ ಮಾಡಿರ್ಬೋದು ಅಂತ ಅನ್ಕೋಬಹುದು ಬಟ್ ಎದುರುಗಡೆಯಿಂದ ನೋಡಿದಾಗ್ಲು ಯು ಲುಕ್ ಲೈಕ್ ಅ ಗಾಡೆಸ್ ನಿಜವಾಗ್ಲು ನನ್ ನಾನು ಹೀಗೆ ನಿಮ್ ತರನೆ ಕರಿಯರ್ ಗ್ರಾಫ್ ಇರಬೇಕು ಅಂತ ನಾನು ಎಲ್ಲರೂ ನಮ್ಮ ಹಾಡು ಬಿಡುಗಡೆ ಆಗಿದೆ ಎಲ್ಲದಕ್ಕೂ ನನ್ನ ಕೃತಜ್ಞತೆಗಳನ್ನ ನಾನು ನಿಜವಾಗ್ಲೂ ಸರ್ಗ್ ಅರ್ಪಿಸ್ಲೇಬೇಕು ಯಾಕಂದ್ರೆ ಇವತ್ತು ಸರ್ ನನ್ಗೆ ಇಲ್ಲಿ ನಿಂತ್ಕೊಂಡು ಈ ವೇದಿಕೆ ಮೇಲೆ ನಿಂತ್ಕೊಂಡು ಮೊನಲಿಸಾ ಇಪ್ಪತ್ತು ವರ್ಷ ಆಗಿದೆ ಅಂತ ಏನ್ ನೀವು ಅನೌನ್ಸ್ ಮಾಡಿದ್ರಿ ನನ್ಗೆ ಇವಾಗ ನನ್ನ ಮೇಲೆ ಒಂದು ಭರವಸೆ ತುಂಬಾ ಹೆಚ್ಚಾಗಿದೆ ಗೌರಿಯಿಂದ ನನ್ನ ಕರಿಯರು ತುಂಬಾ ಒಂದು ಎತ್ತರಕ್ಕೆ ಬೆಳೆಯುತ್ತೆ ಅನ್ನೋ ಆ ಹುಮ್ಮಸ್ ಇದೆಯಲ್ಲ ನನಗೆ ಇವತ್ತು ತುಂಬಾ ಹೆಚ್ಚಾಗಿದೆ ಥ್ಯಾಂಕ್ ಯು ಸೋ ಮಚ್ ನಿಜವಾಗ್ಲೂ ಇವತ್ತು ನಿಮ್ಮೆಲ್ಲರನ್ನು ನೋಡಿ ಅದು ಒಂದೇ ರೂಫ್ ಅಡಿ ನೋಡಿ ಕೈಕಾಲು ಕೈಕಾಲ್ ಇದೆ ಅಂತ ಹೇಳಿದ್ರು ತಪ್ಪಾಗಲ್ಲ ಬಟ್ ದಯವಿಟ್ಟು ನಮ್ಮ ಹಾಡಿಗೆ ಟೈಮ್ ಬರುತ್ತೆ ಹಾಡಿಗೆ ಹಾಗೂ ಧೂಳೆಪ್ಸವ ಹಾಡಿಗೆ ಎಷ್ಟು ಪ್ರೋತ್ಸಾಹನ ನೀಡಿದ್ದೀರಾ ಎಷ್ಟು ಪ್ರೀತಿನ ಹಂಚಿದಿರಾ ಹಾಗೆ ಈ ಹಾಡಿಗೂ ಕೂಡ ನಮ್ಮ ಕವಿರಾಜ್ ಸರ್ ಬರ್ದಿರೋದು ಸೊ ಏನಂತಾರೆ ಆ ವೀಕಂಡ ಅಂತ ಸರ್ ಅದ್ಭುತವಾಗಿ ಲಿರಿಕ್ಸ್ನ ಬರ್ತಿದ್ದಾರೆ ದಯವಿಟ್ಟು ನಿಮ್ಮ ಪ್ರೀತಿನ ಕೊಡಿ ಅಂತ ಕೇಳ್ಕೋತೀನಿ ಇದೇ ಆಗಸ್ಟ್ ಹದಿನೈದು ನಮ್ಮ ಗೌರಿ ಸಿನಿಮಾ ನಿಮ್ಮೆದುರು ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಟಿಕೆಟ್ ತಗೊಂಡು ಕನ್ನಡ ಸಿನಿಮಾವನ್ನ ಚಿತ್ರಮಂದಿರಗಳಲ್ಲೇ ವೀಕ್ಷಿಸಿ ಅಂತ ಕೇಳ್ಕೋತೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ಬರಿಗೂ ಇಡೀ ಗೌರಿ ತಂಡಕ್ಕೆ ಆ್ಯಂಡ್ ಸರ್ ಆಲ್ ದ ಮೆಂಬರ್ಸ್ ಆಫ್ ಮೊನಾಲಿಸಾ ಚಿತ್ರಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್